ಯೋಗವನ್ನು ಇನ್ನು ಭಾರತದಲ್ಲಿ ಮಾತ್ರವಲ್ಲ, ಪ್ರಪಂಚದಾದ್ಯಂತ ಯೋಗವನ್ನು ಜನರು ಅಭ್ಯಾಸ ಮಾಡ್ತಾ ಇದ್ದಾರೆ ಅಂತ ಮಯೂರ್ ಇಂಟರ್ನ್ಯಾಷನಲ್ ಸ್ಕೂಲ್ ಮುಖ್ಯೋಪಾಧ್ಯಾಯರಾದ ಮಹಾಂತೇಶ್ ಟಿ ಅವರು ಹೇಳಿದರು. ನಾಯಕನಹಟ್ಟಿ ಪಟ್ಟಣದ ಮಯೂರ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಪ್ರಧಾನಿ ಮೋದಿ ಅವರು ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ತಮ್ಮ ಭಾಷಣದ ಸಂದರ್ಭದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಬಗ್ಗೆ ಪ್ರಸ್ತಾಪ ಮಾಡಿದರು. ಎರಡು ಸಾವಿರದ ಹದಿನಾಲ್ಕರ ಡಿಸೆಂಬರ್ ಡಿಸೆಂಬರಲ್ಲಿ ವಿಶ್ವಸಂಸ್ಥೆಯು ಜೂನ್ ಇಪ್ಪತ್ತೊಂದರಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಘೋಷಣೆ ಮಾಡಿತು. ನಂತರ ಮಾತನಾಡಿದರು. ಎರಡು ಸಾವಿರದ ಹದಿನಾಲ್ಕು ಡಿಸೆಂಬರ್ರಂದು ಕರಡು ಮನವಿಯನ್ನು ಸಲ್ಲಿಸಿದರು. ಜೂನ್ ಇಪ್ಪತ್ತೊಂದು ಎರಡು ಸಾವಿರದ ಹದಿನೈದರಲ್ಲಿ ಮೊದಲನೇದಾಗಿ ಆಚರಣೆಯನ್ನು ಮಾಡಲಾಯಿತು. ನಂತರ ಯೋಗ ಅಂದರೆ ಮನಸ್ಸು ಮತ್ತು ದೇಹ ಸಮತೋಲನದಲ್ಲಿರುವಂತಹ ಕಲೆಯಾಗಿದೆ ಅಂತ ಮಾತನಾಡಿದರು. ಮಕ್ಕಳು ಪ್ರತಿನಿತ್ಯ ಒಂದು ಗಂಟೆಗಳ ಕಾಲ ಯೋಗವನ್ನು ಮಾಡಬೇಕು ಅಂತ ಮಕ್ಕಳಿಗೆ ಸೂಚಿಸಿದರು. ಈ ಸಂದರ್ಭದಲ್ಲಿ ಎಂ ರಮೇಶ್, ಆಡಳಿತಾಧಿಕಾರಿಗಳು, ಮಯೂರ್ ಇಂಟರ್ನ್ಯಾಷನಲ್ ಸ್ಕೂಲ್ನ ನಾಯಕನಹಟ್ಟಿ ಮತ್ತು ಶಾಲಾ ಶಿಕ್ಷಕರು, ಈ ಸಂದರ್ಭದಲ್ಲಿ ಶಿಕ್ಷಕಿಯರು ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ಹಲೋ, ಮಕ್ಕಳಿಗೆ ಸ್ವಲ್ಪ ಸೀರಿಯಸ್ ಬರುತ್ತೆ. ಪದ್ಮಾಸನ ಕರೆಕ್ಟಾಗಿ ಮಾತ್ರ ನಿಮಗೆ ಆದ್ರೆ ಮಾತ್ರ ಮಾಡಿ. ಚಿಂತೆಗಳು ನಿಧಾನಕ್ಕೆ ಬಿಡ್ತಾ ಇರಬೇಕು. ನಿಮ್ಮ ಮನಸ್ಸು ಎಲ್ಲೂ ಹೋಗಬಾರ್ದು, ಏಕಾಗ್ರತೆ ಬರುತ್ತೆ. ಯಾವುದೇ ಯೋಚನೆಗಳ ಹಿಂದೆ ಹೋಗಬೇಡಿ. ನಿಮ್ಮ ಮನಸ್ಸಿನ ಮೇಲೆ ಮಾತ್ರ ನಿಮ್ಮ ಕಂಟ್ರೋಲ್ ಇರಲಿ. ಈಗ ನಿಧಾನ ತೆರೆದು ಓಪನ್ ಮಾಡಿ, ಓಪನ್ your eyes. ನಿಧಾನಕ್ಕೆ ತೆಗೀರಿ, ಫಾಸ್ಟಾಗಿ ತೆಗಿಬ, ನಿಧಾನಕ್ಕೆ ಉಸಿರಾಡಿ. ಉಸಿರು ಒಳಗೆ ಹೋಗ್ಬೇಕು, ನಿಧಾನಕ್ಕೆ ಹೊರಗಡೆ.
ಅನ್ನೋದ್ರ ಬಗ್ಗೆ ನಮ್ಮ ಭಾರತೀಯರಿಗೆ ಮೊದಲಿನಿಂದನೂ ಪರಿಚಯ ಇದೆ. ಅಂದ್ರೆ ಯೋಗ ಇವತ್ತು ಬಂದಿರೋದಲ್ಲ, ಪ್ರಾಚೀನ ಕಾಲದ್ದು, ಪತಾಂಜಲಿ ಅವರು ನಮಗೆ ಪರಿಚಯ ಮಾಡಿದ್ದು ಅಂತ. ಅದು ನಮ್ಮ ಭಾರತದಲ್ಲಿ ಈ ಒಂದು ದಿನಾಚರಣೆಯನ್ನು ಆಚರಣೆ ಮಾಡಲಿಕ್ಕೆ ಯಾವ ರೀತಿಯ ಮುನ್ನುಡಿಯನ್ನು ಬರೆದಾಯ್ತು ಅಂತ ಹೇಳ್ಬಿಟ್ಟು ಸರ್ ಹೇಳಿದ್ರು. ಅಂದ್ರೆ ಯೋಗ ಅಂದ್ರೆ ಮನಸ್ಸು ಮತ್ತೆ ದೇಹವನ್ನ ಸಮತೋಲನದಲ್ಲಿ ಇಡ್ತಕ್ಕಂತಹ ಒಂದು ಕಲೆಯಾಗಿದೆ. ಅಂದ್ರೆ ಇಲ್ಲಿ ಈ ವರ್ಷದ ಒಂದು ಥೀಮ್ ಕೊಟ್ಟಿದ್ದಾರೆ, ಸೆಲ್ಫ್ ಅಂಡ್ ಸೊಸೈಟಿ ಅಂತ. ಅಂದ್ರೆ self growth and society development.
ಮೋಸ್ಟ್ ಇಂಪಾರ್ಟೆಂಟ್ ಅಂದ್ರೆ ನಾವು ಏನಾದ್ರೂ ಅಭಿವೃದ್ಧಿ ಹೊಂದಬೇಕಂದ್ರೆ ಮೊದಲು ನಾವು ದೈಹಿಕವಾಗಿ, ಮಾನಸಿಕವಾಗಿ ತುಂಬಾ ಸದೃಢರಾಗಿರ್ಬೇಕು. ನಾವು ಸದೃಢರಾಗಿದ್ರೆ ಮಾತ್ರ ನಮ್ಮ ಸಮಾಜವನ್ನ ಸದೃಢ ಸಮಾಜವನ್ನಾಗಿ ಕಟ್ಟಲಿಕ್ಕೆ ಸಾಧ್ಯ ಅಂತಕ್ಕಂಥ ನಿಟ್ಟಿನಲ್ಲಿ ಈ ಯೋಗವನ್ನ ನಮ್ಮ ಹಿರಿಯರು ಅಂದ್ರೆ ಪತಾಂಜಲಿ ಗುರುಗಳು ಪರಿಚಯ ಮಾಡ್ತಾರೆ. ಅದು ಇವತ್ತು ಭಾರತ ದೇಶ ಪ್ರಪಂಚಕ್ಕೆ ಒಂದು ಕೊಡುಗೆಯಾಗಿ ನೀಡಿದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಈ ಒಂದು ಮನ್ನಣೆಯನ್ನ, ಈ ಒಂದು ಯೋಗದ ಒಂದು ನಮೂನೆಯನ್ನ ನಮ್ಮ ನರೇಂದ್ರ ಮೋದಿಯವರು ಪರಿಚಯಿಸಿದಾಗ ಇದಕ್ಕೆ ಸುಮಾರು ರಾಷ್ಟ್ರಗಳು ನೂರ ಎಪ್ಪತ್ತೇಳು ಅಂತ ಹೇಳಿದ್ರು. ಆ ಎಲ್ಲಾ ರಾಷ್ಟ್ರಗಳ ಒಂದು ಅಂಗೀಕಾರ ಒಂದು ಕರಡನ್ನ ರೆಡಿ ಮಾಡಿ ನಮ್ಮ ಭಾರತ ದೇಶದ ಒಬ್ಬ ವ್ಯಕ್ತಿ ಅಂದ್ರೆ ಸಾಮಾನ್ಯ ಸಭೆಯಲ್ಲಿರ್ತಕ್ಕಂಥ ಕಾಯಂ ಸದಸ್ಯನಾಗಿರ್ತಕ್ಕಂಥ ಅಶೋಕ್ ಮುಖರ್ಜಿ ಅವರು ಅದನ್ನ ಮಂಡನೆ ಮಾಡ್ತಾರೆ. ಮಂಡನೆ ಮಾಡಿದ ಮೇಲೆ ಡಿಸೆಂಬ ಡಿಸೆಂಬರ್ನಲ್ಲಿ ಇದು ಅಂಗೀಕಾರ ಆಗುತ್ತೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ. ನಂತರ ಎರಡ್ ಸಾವಿರದ ಹದಿನೈದು ಜೂನ್ ಇಪ್ಪತ್ತೊಂದು ಈ ಒಂದು ದಿನವನ್ನ ಆಚರಣೆ ಮಾಡಬೇಕು ಅಂತ ಹೇಳಿ ಆ ಜಾರಿಗೆ ಬರ್ತದೆ. ಅದಾದ್ಮೇಲೆ ಈ ಒಂದು ಜೂನ್ ಇಪ್ಪತ್ತೊಂದೇ ಯಾಕೆ ಆಯ್ಕೆ ಮಾಡಿಕೊಂಡ್ರು? ಉತ್ತರಾರ್ಧ ಗೋಳದಲ್ಲಿ ಅಧಿಕ ಹೆಚ್ಚು ದಿನವನ್ನ ಹೊಂದಿರುತ್ತೆ, ಅಂದ್ರೆ ಉದ್ದವಾದ ಅತಿ ಹೆಚ್ಚು ಅಗಲನ್ನು ಹೊಂದಿರುವ ದಿನ ಉತ್ತರಾರ್ಧ ಗೋಳದಲ್ಲಿ, ದಕ್ಷಿಣಾರ್ಧ ಗೋಳದಲ್ಲಿ ಅತಿ ಕಡಿಮೆ ಅಗಲನ್ನು ಹೊಂದಿರುವಂತಹ ದಿನ, ಇದು ವಿಶೇಷವಾದಂಥ ದಿನ ಅಂತ ಹೇಳಿ ಮೋದಿಯವರ ಒಂದು ಚಿಂತನೆಯ ಮೇರೆಗೆ ಈ ಒಂದು ದಿನವನ್ನ ಪರಿಚಯಿಸ್ತಾರೆ ಜೂನ್ ಇಪ್ಪತ್ತೊಂದು. ಅದು ಐತಿಹಾಸಿಕ ಒಂದು ದಿನವಾಗಿ ಬದಲಾವಣೆ ಹೊಂದುತ್ತೆ. ಹಾಗಾಗಿ ಜೂನ್ ಇಪ್ಪತ್ತೊಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನಾಗಿ ಆಚರಣೆ ಮಾಡ್ತಾರೆ. ಈ ಯೋಗದಿಂದ ನಮಗೆ ಬರ್ತಕ್ಕಂಥ ಸಾಮಾನ್ಯ ಕಾಯಿಲೆಗಳು, ಯೋಗ ಪ್ರತಿಯೊಬ್ಬರಲ್ಲೂ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಈ ಬಿ ಪಿ, ಶುಗರ್ ಇದು ಕಾಮನ್ ಡಿಸೀಸಸ್ ನಿಮ್ಗೆಲ್ಲ ಗೊತ್ತಿರ್ಬೋದು. ಅವೆಲ್ಲ ಕಡಿಮೆ ಆಗ್ಬೇಕು ಅಂದ್ರೆ ನಾವು ಪ್ರತಿನಿತ್ಯ ಮನೆಯಲ್ಲಿ ಒಂದು ಗಂಟೆ ಯೋಗವನ್ನ ಮಾಡಬೇಕು. ಅದಕ್ಕೆ ಇದು ನಾಂದಿ ಆಗ್ಬೇಕು ಅಂತ ಹೇಳಿ ಜೂನ್ ಹದಿನೈದರಿಂದ ಪ್ರಾರಂಭ ಆಗ ಅಂದ್ರೆ ಎರಡ್ ಸಾವಿರದ ಹದಿನೈದು ಜೂನ್ ಇಪ್ಪತ್ತೊಂದರಿಂದ ಪ್ರಾರಂಭ ಆಗುತ್ತೆ. ಅಲ್ಲಿಂದ ಇಲ್ಲಿವರೆಗೂ ಬಹುಸಂಖ್ಯಾತ ಜನರು ಇದನ್ನ ಅಳವಡಿಸ್ಕೊಂಡಿದ್ದಾರೆ. ಆರೋಗ್ಯದಲ್ಲಿ ಆರೋಗ್ಯದಲ್ಲಿ ಬದಲಾವಣೆಗಳಾಗ್ತಾ ಬಂದಿದೆ. ಹಾಗೆ ಪ್ರತಿ ಒಂದು ಮನೆಯಲ್ಲೂ ಪ್ರತಿ ಒಂದು ಊರಲ್ಲೂ ಬದಲಾವಣೆ ಆಗ್ಬೇಕು. ನಮ್ಮ ಭಾರತ ದೇಶ ಸದೃಢವಾಗಬೇಕು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಒಂದು ಸದೃಢ ಸಮಾಜವನ್ನ ಕಟ್ಟಬೇಕು ಅಂತ ಹೇಳಿ ಈ ಯೋಗವನ್ನ ಪರಿಚಯ ಮಾಡಿದ್ರು. ಈ ಯೋಗದಿಂದ ಬಹಳಷ್ಟು ಉಪಯೋಗ ಇದೆ. ನಮ್ಮ ಮನಸ್ಸು ನಮ್ಮ ಹಿಡಿತಕ್ಕೆ ಬರಬೇಕು ಅಂದ್ರೆ, ನಮ್ಮ ಮನಸ್ಸು ನಮ್ಮ ಮಾತು ಕೇಳಬೇಕು ಅಂದ್ರೆ ನಾವು ಯೋಗವನ್ನ ಮಾಡಬೇಕು.
ಯೋಗ ಮಾಡಬೇಕು ಅಂದ್ರೆ ಅದರಲ್ಲಿ ನಮ್ಮ ಒಂದು ಮ್, ಅಂದ್ರೆ ಮೋಟಿವೇಶನ್, ಪ್ರತಿಯೊಬ್ಬರಿಗೂ ಮೋಟಿವೇಶನ್ ಬೇಕು. ಆ ಮೋಟಿವೇಶನ್ ಇವತ್ತು ನಮಗೆ ಕೊಡ್ತಾ ಇದೆ ದೇಶ. ಅದರಿಂದ ತಗೋ ಅದನ್ನ ತಗೊಂಡು ನಾವು ಏನಾದರೂ ಒಂದು ಸಾಧನೆ ಮಾಡಬೇಕು, ಸದೃಢ ಸಮಾಜವನ್ನ ಕಟ್ಟಬೇಕು ಅಂತ ಹೇಳ್ತಾ ಈ ಯೋಗ ದಿನಾಚರಣೆಯ ಅಂಗವಾಗಿ ನನ್ನ ಎಲ್ಲ ವಿದ್ಯಾರ್ಥಿಗಳಿಗೂ, ನನ್ನ ಎಲ್ಲ ಶಿಕ್ಷಕ ಶಿಕ್ಷಕಿಯರಿಗೂ ಹಾಗೂ ನಮ್ಮ ಸಂಸ್ಥೆಗೂ ಎಲ್ಲ ಮಾಧ್ಯಮ ಮಿತ್ರರಿಗೂ ವಂದಿಸುತ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.